ನಮಸ್ಕಾರ, morning bytesಗೆ ಸ್ವಾಗತ. ಇವತ್ತಿನ ವಿಶೇಷ ಹಬ್ಬ ಮತ್ತು ಹೋಳಿಗೆ. ಇದನ್ನ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಪ್ರತಿ ಹಬ್ಬದಲ್ಲಿ ಗೌರಿ ಗಣೇಶ ಚತುರ್ಥಿ, ಯುಗಾದಿ ಮತ್ತು ದೀಪಾವಳಿನಲ್ಲಿ ನನ್ನೆಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ವಿಶೇಷವಾಗಿ ನನಗೆ ನನ್ನ ವ್ಯವಹಾರದಲ್ಲಿ ಸಹಾಯ ಸಹಕಾರ ಮಾಡುವಂಥ ಕೆಲವು ಗೆಳೆಯರಿಗೆ ಹೋಳಿಗೆ ತುಪ್ಪ ಕಳಿಸ್ಕೊಡ್ತೇನೆ. ಇದು ಅನೇಕ ವರ್ಷಗಳಿಂದ ನಡ್ಕೊಂಡು ಬಂದಿದೆ, ಮುಂದೆ ನಡಿಬೇಕು ಅನ್ನೋದು ನನ್ನ ಪ್ರೇರಣೆ. ಇನ್ನು ನಮ್ಮೂರು ದೇವಸ್ಥಾನ, ನಮ್ಮ ಪೂರ್ವಿಕರ ಪುಣ್ಯದಿಂದ ಆ ದೇವಸ್ಥಾನ ವರಸಿದ್ಧಿ ವಿನಾಯಕ ದೇವಸ್ಥಾನ ಕಟ್ಟಿ ಊರವರಿಗೆ ಅರ್ಪಣೆ ಮಾಡಿದ್ದೀನಿ. ಅದರಲ್ಲಿ ನಾನೇನು ಯಾವುದೇ ಅಧಿಕಾರ, ಸ್ಥಾನ, ಮಾನ ನನ್ನ ಹೆಸರಲ್ಲಿ ಏನೂ ಇಲ್ಲ. ಆದರೆ ದೇವಸ್ಥಾನ ಕಟ್ಟಲಿಕ್ಕೆ ಒಂದು ಪ್ರೇರಣೆ ಸಿಕ್ಕಿದ್ದು ನಮ್ಮ ಪೂರ್ವಿಕರ ಪುಣ್ಯದಿಂದ ಅಂತ ನಾನು ಭಾವಿಸಿದ್ದೀನಿ. ಅಲ್ಲಿ ಮೊನ್ನೆ ಕಳೆದ 2024ರ ಫೆಬ್ರವರಿ ರಥೋತ್ಸವ 18ನೇ ವರ್ಷದ ರಥೋತ್ಸವ ಕೂಡ ಆಯಿತು. ಅಲ್ಲಿ ಪ್ರತಿ ವರ್ಷ ಮೊದಲ ರಥೋತ್ಸವ ದಿನದ ಮೊದಲ ದಿನದ ಅನ್ನ ಸಂತರ್ಪಣೆ ನಮ್ಮ ಕುಟುಂಬದಿಂದ ಮಾಡ್ತಿದ್ದೀವಿ. ಅವತ್ತು ಕೂಡ ಹೋಳಿಗೆ ಮತ್ತು ತುಪ್ಪನ ನಾವು ತಪ್ಪದೇ ಕೊಡ್ತೀವಿ. ಮತ್ತು ನಮ್ಮ ದೇವಸ್ಥಾನದ ಊಟಕ್ಕೆ ಸುತ್ತಮುತ್ತ ಹಳ್ಳಿಗಳಿಂದ ಸುಮಾರು 3,000ರಿಂದ 4,000 ಜನ ಬರ್ತಾರೆ. ಮತ್ತಲ್ಲಿ ಹೋಳಿಗೆ ತುಪ್ಪದ ಊಟ ಇದೆ ರಥೋತ್ಸವದಲ್ಲಿ ಕೂಡ ಪ್ರಸಿದ್ಧಿ ಪಡೆದಿದೆ. ಮತ್ತು ಊಟ ಕೂಡ ಮದುವೆ ಮನೇಲಿ ಹೆಂಗಿರುತ್ತೆ ಆ ರೀತಿ ಟೇಬಲ್ ಹಾಕಿ, ಕುರ್ಚಿ ಹಾಕಿ, ಪೇಪರ್ ರೋಲ್ ಹಾಸಿ, ಎಲೆ ಇಟ್ಟು, ಬಳಸುವವ್ರನ್ನ ಕರ್ಕೊಬಂದು ಮತ್ತೆ ಫಿಲ್ಟರ್ ನೀರು ತರಿಸಿನೇ ಅವರಿಗೆ ಊಟ ಮಾಡಿಸಿ ಕಳಿಸೋದು ವ್ಯವಸ್ಥೆ. ಇದು ಮಾಡ್ಲಿಕ್ಕೆ ಒಂದು ಪ್ರೇರಣೆ ಏನಂದ್ರೆ, ದಿನ ಒಂದು ಕಾರ್ಯಕ್ರಮ ಮುಗಿಸಿ ಸಾಗರಕ್ಕೆ ಬರ್ಬೇಕಾದ್ರೆ ಕಾಗೋಡು ತಿಮ್ಮಪ್ಪನವ್ರು ಮಂತ್ರಿಗಳು, ನಾನು, ತೀನಾ ಶ್ರೀನಿವಾಸ್, ಭೀಮೇರ್ ಶಿವಪ್ಪ ಹಿಂದ್ಗಡೆ ಸೀಟಲ್ಲಿ ಇದ್ವಿ. ಆವಿನಹಳ್ಳಿಯಲ್ಲಿ ಬಗರ್ಕು ಪತ್ರ ಕೊಡೋ ಸಭೆಯಲ್ಲಿ ಕಾಗೋಡು ತಿಮ್ಮಪ್ಪನವರು ಭಾಷಣದಲ್ಲಿ ಹೇಳಿದರು, ಪ್ರತಿಯೊಬ್ಬರು ಬಡ ಕೂಲಿ ಕಾರ್ಮಿಕರು, ರೈತರು, ಸಣ್ಣ ರೈತರ ಮನೆಯಲ್ಲಿ ಹಬ್ಬಕ್ಕೆ ಹೋಳಿಗೆ ತುಪ್ಪ ಮಾಡಿ ಉಣ್ಣುವಂಥ ಕಾಲ ಬರಬೇಕು, ಅದು ಸಮಾಜದ ನಿಜವಾದ ಪರಿವರ್ತನೆ ಅಂತ 1952ರಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದಿಂದ ಸ್ವತಂತ್ರ ನಂತರ ನಡೆದ ಮೊದಲ ಚುನಾವಣೆಯಲ್ಲಿ ಆಯ್ಕೆಯಾದಂಥ ಶಾಂತವೇರಿ_ಗೋಪಾಲಗೌಡರು ಹೇಳ್ತಿದ್ರು ಅಂತ ಅಂದ್ರು. ಜನ ಅರ್ಥ ಮಾಡ್ಕೊಂಡ್ರೆ ಚಪ್ಪಾಳೆ ತಟ್ಟುವಂಥ ಕಾಲ ಆವಾಗಲಿತ್ತು, ಇವಾಗಲೂ ಇತ್ತು, ತಟ್ಟಿದ್ರು. ನನಗೆ ಆ ತಲೆಯಲ್ಲಿ ಗುಂಗು ಕೊರಿತಾ ಇತ್ತು. ಆವಿನಹಳ್ಳಿಯಿಂದ ಸಾಗರ ಬರ್ಬೇಕಾದ್ರೆ ಒಂದು ಅರ್ಧ ಗಂಟೆ ಪ್ರಯಾಣ.
ಅವಾಗ ನಾನು ಕಾಗೋಡು ತಿಮ್ಮಪ್ಪನವ್ರಿಗೆ ಕೇಳಿದೆ, ಸರ್ ನೀವು ಹೇಳಿದ್ರಲ್ಲ ಹೋಳಿಗೆ ತುಪ್ಪದ ಕತೆ, ನಮ್ಗೆ ಸ್ವಲ್ಪ ಅರ್ಥ ಮಾಡೋಂಗೆ ವಿವರಿಸಿ. ಅವಾಗ ಅಂದರು, ಯು ಸಿ, ಮತ್ತು ನಮ್ಮ ಕೂಲಿ ಕಾರ್ಮಿಕರು ಶೂದ್ರರು ಮನೆಗಳಲ್ಲಿ ಹಬ್ಬ ಬಂದ್ರೆ ಬರೋ ತನಕ ನಾವೇನು ತಯಾರಿ ಮಾಡಲ್ಲ. ಹೋಳಿಗೆ ಮಾಡ್ಬೇಕಂದ್ರೆ ಬೇಳೆ ತರಬೇಕು, ಬೆಲ್ಲ ತರಬೇಕು, ಮೈದಾ ಹಿಟ್ಟು ತರಬೇಕು, ತುಪ್ಪ ತರಬೇಕು, ಇದನ್ನೆಲ್ಲ ತಾ ಅಂದ್ರು. ಮನೆ ಯಜಮಾನ ತಂದ್ರು ತಂದ, ಬಿಟ್ರು ಬಿಟ್ಟ. ಏನು ತಂದ್ರು ಬೇಳೆ ತುಪ್ಪ ತಂದ್ರೆ, ಅಲ್ಲ ಬೇಳೆ ಬೆಲ್ಲ ತಂದ್ರೆ ತುಪ್ಪ ತರಲ್ಲ. ಇನ್ನು ಇವೆಲ್ಲ ಇಬ್ಬ ತಂದು ಹೊಂದಾಣಿಕೆ ಮಾಡಿದ್ರು. ಅವತ್ತು ಮನೆ ಹೊರತಿಗೆ ಹಿಂದಿನ ದಿವಸ ಯಾರು ಮಾಡ್ತಾರೆ ಹೋಳಿಗೆ ತುಪ್ಪ ಮಾಡೋಕ್ಕಾಗಲ್ಲ, ನನಗಾಗಲ್ಲ ಅಂತ ನಿರಾಸಕ್ತಿ. ಆದರೆ ಪ್ರತಿಯೊಬ್ಬ ನಮ್ಮ ಬಡ ಶೂದ್ರರು ನೆನಪು ಮಾಡ್ತಾರೆ, ನಮ್ಮೂರ್ ಗೌಡ್ರು ಮನೆಗೆ ಹೋಗಿದ್ವಿ, ಹೋಳಿಗೆ ಊಟ ಕೊಟ್ಟು ತುಪ್ಪ ಹೆಂಗಿತ್ತಂತ್ಯ ಅಂತ ಮುಂದಿನ ಹಬ್ಬ ಬರೋ ತನಕ ಹೇಳ್ತಾರೆ. ಅದು ಬಹಳ ಸರಳವಾದಂಥ ಅದರ ರೆಸಿಪಿ. ಮನಸ್ಸು ಬರಬೇಕು, ಮತ್ತೆ ಬಳಸ್ಬೇಕಾದ್ರೆ ಏನೇನು ಇರ್ಬೇಕು ಅದ್ರ ಜೊತೆಗೆ ಅಂತ ಸಕ್ಕರೆ ಪಾಕ, ಬೆಲ್ಲದ ಪಾಕ, ರಸಾಯನ, ಮಾವಿನ ಹಣ್ಣಿನ ಸೀಕರಣೆ, ತುಪ್ಪ, ಇವನ್ನೆಲ್ಲ ತಯಾರು ಮಾಡಿಡುವಂಥ ಒಂದು ಸಂಸ್ಕಾರ ಬೇಕು. ಅದು ಯಾರಿಗೆ? ಮನೆಯ ಒಟ್ಟಿಗೆ ಬರಬೇಕು. ಅದನ್ನು ತಂದು ಕೊಡುವಂಥ ಸಂಸ್ಕಾರ ಮನೆಯ ಒಡೆಯನಿಗೆ ಬರಬೇಕು. ಮತ್ತು ಪ್ರತಿ ಮಕ್ಕಳಿಗೆ ಪ್ರತಿ ವರ್ಷ ಅದನ್ನು ಹಬ್ಬದಲ್ಲಿ ಕೊಡ್ತಿರುವಂಥದ್ದು ನಮ್ಮನೇಲಿ ಇದೆ ಅನ್ನೋದು, ತಿಂತೀವಿ ಅನ್ನೋದು ಕೂಡ ಅದಕ್ಕೆ ಅಭ್ಯಾಸ ಆಗಬೇಕು. ಆದರೆ ಕಾಗೋಡು ತಿಮ್ಮಪ್ಪನವ್ರು ಹೇಳಿದ ಮಾತು, ಅವ್ರಿಗೆ 2000 3000 ಇತ್ತು ಕುರಿ 93, 92ರಲ್ಲಿ ಅವ್ರು ಹೇಳಿದ್ದು. ಅವಾಗ ಅದೇ ಮಾರಿ ಹಬ್ಬನೋ ಚೌಡಿ ಹಬ್ಬನೋ ಬಂದ್ರೆ 3000 4000 ಕೊಟ್ಟು ಕುರಿ ತಂದು ಹೊಡೆದು ಹೆಚ್ಚು ಖರ್ಚು ಮಾಡ್ತಾರೆ. 100-200 ರೂಪಾಯಿ ಖರ್ಚು ಮಾಡಿ ಹೋಳಿಗೆ ಮಾಡೋಕ್ಕೆ ಇನ್ನು ಸಂಸ್ಕಾರ ಕಲ್ತಿಲ್ಲ ನಮ್ಮವರು. ಅದನ್ನೇ ಗೋಪಾಲಗೌಡರು ಹೇಳಿದ್ದು, ಶಾಂತವೇರಿ ಗೋಪಾಲಗೌಡರು ಹೇಳಿದ್ದು. ಆ ಸಂಸ್ಕಾರ ಬಡ ಕೂಲಿ ಕಾರ್ಮಿಕರಿಗೆ ಮನೆಯಲ್ಲಿ, ವಿಶೇಷವಾಗಿ ಶೂದ್ರಗಳಿಗೆ ಬರಬೇಕು. ಬಂದ್ರೆ ಮಾತ್ರ ಪರಿವರ್ತನೆ ಸಮಾಜದಲ್ಲಿ ಆಯಿತು ಅಂತ ಸಾಂಕೇತಿಕವಾಗಿ ಹೇಳಿದ್ದಾರೆ. ಅಂದ್ರೆ ಬರೀ ಹೋಳಿಗೆ ಮಾಡಿದ ಕೂಡಲೇ ಅವನು ಪರಿವರ್ತನೆ ಅಲ್ಲ, ಹೋಳಿಗೆ ಮಾಡುವಂಥ ಸಂಸ್ಕಾರ, ವಸ್ತುಗಳ ಸಂಗ್ರಹ ಇವರೆಲ್ಲ ಮಾಡ್ಬೇಕಂದ್ರೆ ಅವನ ಕುಟುಂಬದ ಚೌಕಟ್ಟು ಒಂದು ವ್ಯವಸ್ಥಿತವಾಗಿ ಇದೆ ಅನ್ನೋದು ಅವ್ರು ಹೇಳೋದ ಮಾತಿನ ಅರ್ಥ. ನಿಜಕ್ಕೂ ಒಂದು ಅರ್ಥ ಮಾಡ್ಕೊಳ್ಳುವಂಥ ಮಾತು. ನನಗೆ ಆ ಮಾತುಗಳೇ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಹೋಳಿಗೆ ತುಪ್ಪ ಕೊಡೋಕ್ಕೆ, ನಮ್ಮೂರ ಜಾತ್ರೆಯಲ್ಲಿ ರಥೋತ್ಸವದ ಮೊದಲ ದಿನ ಹೋಳಿಗೆ ತುಪ್ಪದ ಊಟದ ಅನ್ನ ಸಂತರ್ಪಣೆ ಮಾಡಲಿಕ್ಕೆ ಮುಖ್ಯ ಕಾರಣ ಆಯಿತು. ಗೋಪಾಲ್ ಗೌಡರ ಆಶಯಗಳು ಕಾಗೋಡು ತಿಮ್ಮಪ್ಪನವರ ಮರು ನೆನಪಿನಿಂದ ನನ್ನ ತಲೆನಲ್ಲಿ ಅಚ್ಚಳಿದೆ ಉಳಿತು. ಅದು ನಿರಂತರ ಆಚರಣೆಯಲ್ಲಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಗೌರಿ ಗಣೇಶದ ಹಬ್ಬ ನಮ್ಮಲ್ಲಿ ಎಲ್ಲರಿಗೂ ಹೋಳಿಗೆ ವಿತರಣೆಗೆ ಪ್ಯಾಕ್ ಆಗ್ತಾ ಇದೆ, ತಲುಪ್ತಾ ಇದೆ. ಇವತ್ತು ಇಷ್ಟೆಲ್ಲ ಹೇಳ್ತಾ ಇವತ್ತಿನ morning bytesಗೆ ವಿದಾಯ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.